Kannada Kannada ನೋಡಿ, ನಾನು ಬೆಂಗಳೂರಿಂದ ನಾನು Prayagraj ನೋಡಬೇಕು, ಸಂಗಮದ ಸ್ನಾನ ಮಾಡಬೇಕು, ಸಂಗಮದಲ್ಲಿ ಸ್ನಾನ ಮಾಡಬೇಕು ಅಂದ್ಬಿಟ್ಟು ನಾನು ನಿನ್ನೆ ಬೆಳಗ್ಗೆ ಬೆಂಗಳೂರಿಂದ ನಾನು ನಮ್ಮ ಸಿಸ್ಟರ್ನ ಕರ್ಕೊಂಡು ನಾನು ಬೆಂಗಳೂರಿಂದ Prayagraj ಬಂದೆ. ಆದರೆ ಇಷ್ಟೊಂದು ಜನ ನಾನು ಎಲ್ಲೂ ನೋಡಿಲ್ಲ, ಎಷ್ಟು ಇಷ್ಟು ಕಾರೋ ಕೋಟಿಗಟ್ಟಲೆ. ಬಟ್ ಇಲ್ಲಿ ಎಲ್ಲ ಫೆಸಿಲಿಟಿ ಮಾಡಿದ್ದಾರೆ ಅಂತ ನೋಡಿದ್ರೆ ಯಾ ಇಲ್ಲಿ ಯಾವ ಫೆಸಿಲಿಟಿನೂ ಇಲ್ಲ. ಮತ್ತು ಯಾವುದೋ ಒಂದು ವೆಹಿಕಲ್, ಯಾವುದು ವೆಹಿಕಲ್ಗಳಿಲ್ಲ, ಯಾವುದು ಮೂಮೆಂಟೇ ಇಲ್ಲ. ಒಂದು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟ್ರ್ ನಡಿಬೇಕು. ಆದರೂ ಕೂಡ ನಡ್ಕೊಂಡು ನಾನು ನಾನು ಆದರೂ ಕೂಡ ನಡ್ಕೊಂಡು ನಾನು ತೊಂದರೆಯಿಂದ ನಾನು ಬಂದೆ. ಆದರೂ ನಾನು ನಾನಂತೂ ನಾನು ಹೋಗಿ ನೋಡಿಕೊಂಡು ನಾನು ಪ್ರ ಇದು ಸಂಗಮ ನೋಡ್ಕೊಂಡು ಸ್ನಾನ ಮಾಡ್ಕೊಂಡು ಬಂದೆ. ಆದರೆ ನಮ್ಮ ಸಿಸ್ಟರ್ನ ನಾನು ಕರ್ಕೊಂಡು ಹೋಗೋಕ್ಕಾಗಿಲ್ಲ, ಯಾಕಂದರೆ ಅಷ್ಟು ಕ ಕೋಟಿಗಟ್ಟಲೆ ಜನ ಇದ್ದಾರೆ. ಅಲ್ಲಿ ಹೋಗಿ ನೋಡಿದ್ರೆ ಎಲ್ಲ ಕಾಲು ತುಳಿತಿಂದ ಸುಮಾರು ಜನ ಎಲ್ಲ ಗಾಯಗಳಾಗಿ ಕ ಬಿದ್ದೋದ್ರೆ. ಅದು ನೋಡ್ಬಿಟ್ಟು ನಮ್ಮ ಸಿಸ್ಟರ್ನ ಕರ್ಕೊಂಡು ಹೋಗೋಕ್ಕಾಗಿಲ್ಲ. ಅವ್ರ ಹೋಟ್ಲಲ್ಲೇ ಬಿಟ್ಬಿಟ್ಟು ನಾನು ನೋಡ್ಕೊಂಡು ಬಂದೆ. ಆದರೂ ಕೂಡ ನನಗೆ ಕಾಲು ಕಾಲೆಲ್ಲ ನನಗೆ ಏಟಾಗಿ ಕಾಲೆಲ್ಲ ಕಾಲೆಲ್ಲ ಊದ್ಕೊಂಡು ಕಾಲಿಗೆಲ್ಲ ಬಿದ್ದು ಕಾಲೆಲ್ಲ ಏಟಾಗಿ ನಾನು ಹಾಸ್ಪಿಟ್ಲಿಗೆ ಹೋಗಿ ಹಾಸ್ಪಿಟ್ಲಲ್ಲಿ ನಾನು ಹೋಗ್ಬಿಟ್ಟು ಮೆಡಿಸಿನ್ ತಗೊಂಡು ನಾನು ಈಗ ಬಂದೆ. ಆದರೆ ನನಗೆ ಇಲ್ಲಿ ಇಲ್ಲಿ ನಾನು ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಂತ ಬಂದಾಗ ನನಗೆ ರಾ ಪೊಲೀಸವ್ರನ್ನ ಕೇಳಿದೆ ಅಡ್ರೆಸ್, ಅವರು ನನಗೆ ರಾಂಗ್ ಅಡ್ರೆಸ್ಸು ಹೇಳಿದ್ರು, ಆಪೋಸಿಟ್ ಅಡ್ರೆಸ್ ಹೇಳಿದ್ರು ನಮಗೆ. ನಾನು ಅಲ್ಲಿಂದ ನಡ್ಕೊಂಡು ಬಂದಿರೋ ಒಂದು ಹತ್ತು ಕಿಲೋಮೀಟ್ರ್ ನಡ್ಕೊಂಡು ಬಂದಿದ್ದೀನಿ. ಇಲ್ಲಿ ನೋಡಿದ್ರೆ Prayagraj ರೈಲ್ವೆ ಸ್ಟೇಷನ್ ಎಲ್ಲ ಅಂದರೆ ಯಾವುದೋ ನಾನೇ ಸ್ಟೇಷನ್ ತೋರಿಸಿದ್ದಾರೆ. ಅದು ನೋಡಿದ ತಕ್ಷಣ ಇಲ್ಲಿ ಬಂದು ಕೇಳಿದೆ ಯಾರನ್ನೋ, ಯಾಕೆ ಸರ್ ಈ ಕಡೆ ಬಂದ್ರಿ, ನೀವು ಅಲ್ಲೇ ಹೋಗಿ ಹೋಗ್ಬೋದಾಗಿತ್ತಲ್ಲ, ಅದು ಇನ್ನೂ ಇಲ್ಲಿಂದ ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಐತೆ, ನೀವು ಹಿಂದೆ ಹೋಗ್ಬೇಕಾಗುತ್ತೆ ಅಂತ ಕೇಳಿದಾಗ ಇಲ್ಲಿ ಲೋಕಲ್ ಅವರು ಇವ್ರು ಪಾಪ ಇವರೆಲ್ಲ ಲೋಕಲ್ ಅವ್ರನ್ನ ಕೇಳ್ಕೊಂಡಾಗ ಅವ್ರು ನನಗೆ ನನಗೆ ಇವರು ನನಗೆ ಎಲ್ಪ್ ಮಾಡಿದ್ರು. ನನಗೆ ಕರೆಕ್ಟಾಗಿ ಕರ್ಕೊಬಂದು ರೈಲ್ವೆ ಸ್ಟೇಷನ್, ನಾನೇ ರೈಲ್ವೆ ಸ್ಟೇಷನ್ ತಗೊಬಂದು ನನಗೆಲ್ಲ ಪಾಪ ಈ ಥರ ಇದೆ ಬಂದು ತಗೊಬಂದು ತೋರಿಸಿದ್ದೆ. ನಿಜವಾಗಿ ಇಲ್ಲಿ ಇರ್ತಕ್ಕಂಥ ಲೋಕಲ್ ಅವ್ರಿಗೆಲ್ಲರಿಗೂ ನನ್ನ ಧನ್ಯವಾದಗಳು. ಹಾಂ, ಆದರೂ ನಮ್ಮ ಸಿಸ್ಟರ್ ಬಂದು ಹಾರ್ಟ್ ಪೇಷಂಟ್ ಆದರೂ ಕೂಡ ನಾನು ಅವ್ರನ್ನ ಅವ್ರಿಗೋಸ್ಕರ ನಾನು ಬಂದಿದ್ದು ಇವ್ರಿಗೆ ಸಂಗಮಕ್ಕೆ ಸ್ನಾನ ಮಾಡಿಸ್ಬೇಕಂದ್ರೆ ಅವ್ರಿಗೆ ಆದರೂ ನೋ ಅವರು ನೋಡೋಕ್ಕಾಗಿಲ್ಲ. ಅದಕ್ಕೆ ನಾನು ಜನಕ್ಕೆ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಇಲ್ಲಿ ಬಂದು ಇಲ್ಲಿ ಪ್ರಾಣ ಕಳ್ಕೊಳೋದು ಬೇಡ, ದಯವಿಟ್ಟು ಅಲ್ಲೇ ಇರಿ, ದೇವರು ಎಲ್ಲಿದ್ರು ಅಲ್ಲೇ ಇರ್ತಾನೆ ಅಂತ ನಿಮಗೆಲ್ಲ ನಾನು ಕೇಳ್ಕೊಳ್ತೀನಿ. ಧನ್ಯವಾದಗಳು.